Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ಫೆಸ್ಟಿವಲ್ದು ಆವಾಗಲೇ 2 ವೀಡಿಯೋಸ್ನ ಅಪ್ಲೋಡ್ ಮಾಡಿದೆ, ಅದ್ರದ್ದು ಕಂಟಿನ್ಯೂ ವೀಡಿಯೋ ಇದಾಗಿದೆ. ನಾನು ನಿಮ್ಗೆ ಹೇಳ್ದಂಗೆ ಪೂಜೆ ಎಲ್ಲ ಮುಗಿಸಿ ನಾವು ದೇವರಿಂದನೇ ಬಂದ್ವಿ. ಇದೇ ನೋಡಿ ದೇವಸ್ಥಾನ, ಇದು ನಮ್ಮದು ಗ್ರಾಮ ದೇವತೆ ಲಕ್ಷ್ಮೀ ದೇವಿ ಅಂತ ಹೇಳಿ. ಇಲ್ಲಿ ಬಂದು ದೇವರು ಕೊಂಡ ಆಯ್ದ ಮೇಲೆ ಹರಕೆ ಇರೋರು ಕೂಡ ಕೊಂಡಾನ ಆಯ್ದು ದೇವ್ರ ದರ್ಶನನ ಮಾಡ್ತಾರೆ. ಅದಾದಮೇಲೆ ಮೇಕೆ ಮತ್ತು ಕುರಿ ಎಲ್ಲ ತೊಗೊಂಬಂದು ಇಲ್ಲಿ ದೇವ್ರಿಗೆ ಬಲಿ ಕೊಟ್ಟು ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಕೂಡ ಆಯಿತು ಬಂದ್ವಿ, ದೇವ್ರ ದರ್ಶನನ ಮಾಡಿದ್ವಿ. ಫುಲ್ಲು ಪಟಾಕಿ ಹೇಳ್ಬೇಕಂದ್ರೆ ಇನ್ನೂ ತುಂಬ ಪಟಾಕಿ ಹೊಡಿತಾರೆ. ನಾವು ಸ್ವಲ್ಪ ಬಂದಿದ್ದು ಲೇಟ್ ಆಯಿತು. ಅಷ್ಟರಲ್ಲಿ ಆಲ್ಮೋಸ್ಟು ಒಂದು ಅರ್ಧ ಮುಕ್ಕಾಲು ಪಟಾಕಿ ಹೊಡೆದು ಆಗ್ಬಿಟ್ಟಿತ್ತು. ನಿಮ್ಗೆ ಅಲ್ಲಿ ಏನು ಕಾಣಿಸ್ತಾ ಇದೆ ಕೋಲ್ ಥರ, ಅಲ್ಲಿ ಫುಲ್ಲು ಪಟಾಕಿಗಳನ್ನೇ ಇಟ್ಟಿರ್ತಾರೆ. ಅಂದರೆ ಹಬ್ಬಕ್ಕೆ ಅಂತೇಳಿ ಅವರೇ ರೆಡಿ ಮಾಡಿ ಇಕ್ಕಿರೋದು ಪಟಾಕಿಗಳು. ಇಲ್ಲಿ ದೇವರು ಬಂದ ತಕ್ಷಣ ಇಲ್ಲಿ ಇಟ್ಟಿರೋ ಪಟಾಕಿಗಳೆಲ್ಲ ಒಡೆದು ಆಮೇಲೆ ದೀಪನ ಅಂಟಿಸಿ ಮೇಲ್ಬಿಟ್ಟು ಆಮೇಲೆ ಫಸ್ಟು ದೇವ್ರು ಹೊತ್ತಿರೋವಂಥವ್ರು ದೇವರು ಕೊಂಡನ ಆದಮೇಲೆ ನೆಕ್ಸ್ಟು ಯಾರು ಹರಕೆ ಇರ್ತಾರೋ ಅವರು ಕೊಂಡನ ಆಯ್ತಾರೆ. ಇಲ್ಲಿ ಏನಂತ ಹೇಳಿದ್ರೆ ನಮ್ಮದು ಈ ಊರ ಹಬ್ಬದಲ್ಲಿ ಪ್ರೆಗ್ನೆಂಟ್ಗಳು ಬರೋ ಆಗಿರೋದಿಲ್ಲ. ಯಾಕಂದರೆ ಇಲ್ಲಿ ದೇವಿಗೆ ಮಗು ಆಗಿರುತ್ತೆ ಅಂತೇಳಿ, ಗುಳ್ಳು ತಾಗುತ್ತೆ ಅಂತ ಹೇಳ್ಬಿಟ್ಟು ಪ್ರೆಗ್ನೆಂಟ್ಗಳು ಬರೋ ಆಗಿರೋದಿಲ್ಲ. ಇಲ್ಲಿ ಬಂದು ಪ್ರೆಗ್ನೆಂಟ್ಗಳು ಟೆಂಪಲ್ಗೆ ಬರೋ ಹಂಗಿರೋದಿಲ್ಲ. ಅದೇ ಹೇಳ್ದಂಗೆ ಗುಳ್ಳು ತಾಗುತ್ತೆ ಅಂತ ಹೇಳ್ಬಿಟ್ಟು ದೇವ್ರಿಗೆ ಮಗು ಆಗಿರುತ್ತೆ, ಅದೊಂದು ನಂಬಿಕೆ ಇಲ್ಲಿದೆ. ದೇವಸ್ಥಾನ ಒಳಗಡೆ ಗುಳ್ಳು ಕೂಡ ಹಾಕಿದ್ದಾರೆ. ಆ್ಯಂಡ್ ಅದು ಪಾದಗಳು ಕೂಡ ಮೂಡುತ್ತೆ, ಅದು ದೇವ್ರ ಮಗುದು ಪಾದ ಅಂತ ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ನಾವು ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾಯಿತು. ಸರಿ ಹೋಗ್ತಾ ಹಂಗೆ ಸ್ವಲ್ಪ ಫೋಟೋಸ್ ತೊಗೊಂಡೋದ್ವಿ, ಏಕೆಂದರೆ ಮೆಮೊರೀಸ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ನನ್ನ ಕಸಿನ್ ಕೂಡ ಅವತ್ತು ನಮ್ಮ ಜೊತೆಗೆ ಇದ್ದರು ಈ ಸಲ. ನಾವು ವರ್ಷ ವರ್ಷವೂ ಅಷ್ಟೇ ಇಲ್ಲಿ ಟೆಂಪಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ನಾವು ನಡ್ಕೊಂಡೇ ಬರೋದು. ವೆಹಿಕಲಲ್ಲಿ ಬಂದರೆ ನಾವು ಒಂದು 5 ಮಿನಿಟ್ಸು ಒಂದು 10 ಮಿನಿಟ್ಸ್ ಅಷ್ಟೇ ಮನೆಗೆ ಹೋಗ್ಬಿಡ್ತೀವಿ. ಸೊ ಏನೂ ಅಷ್ಟು ಖುಷಿ ಕೊಡಲ್ಲ ಅಂತ ಹೇಳ್ಬಿಟ್ಟು ನಾವು ವಾಕಲ್ಲೇ ನಡ್ಕೊಂಡೇ ಬರ್ತೀವಿ. ಒಂದಷ್ಟು ಫೋಟೋಸ್ನ ತೊಗೊಂಡ್ರೆ ನಮಗೆ ಮೆಮೊರೀಸ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವಿಲ್ಲಿ ಆಯಿತು, ದರ್ಶನ ಎಲ್ಲ ಬೆಳಕಾಯ್ತು, ಎಲ್ಲ ಆಲ್ಮೋಸ್ಟ್ ಎಲ್ಲ ಹೊರಟ್ಬಿಟ್ಟಿದ್ರು. ನಾವು ಸ್ವಲ್ಪ ಲೇಟಾಗಿ ಹೋಗೋದು, ಯಾಕಂದರೆ ಜನ ಕಮ್ಮಿ ಆದಮೇಲೆ ಫೋಟೋಸ್ ತಗೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಇನ್ನು ಬೇಗ ಹೋದರೆ ಹೋಗ್ತಾನೆ ಇರ್ತಾರೆ ಜನಗಳು, ಆವಾಗ ಫೋಟೋಸ್ನ ನಾವು ಆರಾಮಾಗಿ ತೊಗೊಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಜನ ಖಾಲಿ ಆದಮೇಲೆ ಇಲ್ಲೇ ದೇವಸ್ಥಾನದಲ್ಲೆಲ್ಲ ಕೈ ಮುಗ್ಕೊಂಡು ಕೂತ್ಕೊಂಡು ನಿಧಾನಕ್ಕೆ ನಡ್ಕೊಂಡು ಹೋಗ್ತೀವಿ. ಅಲ್ಲಿ ಹೋಗ್ತಾ ಅಲ್ಲಿ ನೇಚರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಟೈಮಲ್ಲಿ ನಾವು ಫೋಟೋಸ್ನ ತೊಗೊತೀವಿ. ಅಲ್ಲಿ ಸರಿ ಫೋಟೋಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಅಡುಗೆ ಎಲ್ಲ ಆಯಿತು. ಮಾಮೂಲಿ ಮಟನ್ನು, ಬೋಟಿ ಗೊಜ್ಜು, ಗೀ ರೈಸು, ಅನ್ನ ಸಾಂಬಾರು, ಕಬಾಬು ಮತ್ತು ಬಿರಿಯಾನಿ. ಇಲ್ಲಿ ನನ್ನ ತಂಗಿ ಮತ್ತು ನನ್ನ ತಂಗಿ ಹಸ್ಬೆಂಡು ಅವರು ಬಿರಿಯಾನಿ ಮಾಡ್ತಾಯಿದ್ರು. ಬಿರಿಯಾನಿ ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾವು ಅವರು ಹೇಳ್ತಾಯಿದ್ವಿ ಚೇತನ್ ಉಷಾ ಬಿರಿಯಾನಿ ಅಂತ ಹೇಳ್ತಾಯಿದ್ವಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿದು. ಅಲ್ಲಿ ನನ್ನ ತಂಗಿನೇ ಕಬಾಬ್ ಎಲ್ಲ ಅವಳೇ ಮಾಡಿದ್ಲು. ನಾವು ಬೆಳಗ್ಗೆ ಎಲ್ಲ ತಿಂಡಿ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಚಿಕ್ಕಮ್ಮ ಮನೆಗೂ ಹೋಗಬೇಕಿತ್ತು. ಸೊ ಇದು ಸಂಡೇ ಮತ್ತು ಸಾರಿ ಮಂಡೇ ಮತ್ತು ಟ್ಯೂಸ್ಡೇ, ಸೋಮವಾರ ಮಂಗಳವಾರದ ಎರಡು ವೀಡಿಯೋನೂ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಮಂಗಳವಾರ ನೈಟು ನಾವು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾಯಿದ್ವಿ. ಅಲ್ಲಿ ನಮ್ಮ ಮನೇಲೇ ಹಬ್ಬ ಇರೋದ್ರಿಂದ ನಾವು ಹಬ್ಬದ ದಿವಸನೇ ಅಲ್ಲಿ ಹೋಗೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೂ ನಾವು ಏನು ಮಾಡ್ತೀವಿ, ಎಲ್ಲ ಅಂದರೆ ನೆಂಟರೆಲ್ಲ ಹೋಗಿ ಫ್ರೀ ಆದಮೇಲೆ ಅದ್ರ ಮಂಗಳವಾರ ನೈಟು ಇಲ್ಲ ಬುಧವಾರ ಆ ಥರ ನಮ್ಮ ಚಿಕ್ಕಮ್ಮ ಮನೆಗೆ ನಾವು ಹೋಗ್ತೀವಿ. ಸೊ ಅಲ್ಲಿ ನೈಟು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾಯಿದ್ವಿ. ನಾವು ಚಿಕ್ಕಮ್ಮಂಗೆ ತುಂಬ ರೇಗಿಸ್ತಾ ಇರ್ತೀವಿ, ತುಂಬ ಬಾಂಡಿಂಗ್ ಕೂಡ ಇದೆ ನಮ್ಮ ಕಸಿನ್ಸು ಮತ್ತು ನಮಗೆ ಅಂತ ನಾನು ಒಂದೆರಡು ಮೂರು ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಮೆಮೊರೀಸು ಜಾಸ್ತಿ. ಇಲ್ಲಿ ನಮ್ಮ ಚಿಕ್ಕಪ್ಪಂಗೆ ಬಂದು ಇಬ್ಬರೇ ಗಂಡು ಮಕ್ಕಳು. ಸೊ ಒಬ್ಬನಿಗೆ ಮದುವೆ ಆಗಿದೆ, ಇನ್ನೊಬ್ಬ ಓದ್ತಾ ಇದ್ದಾನೆ, ಒಂದು CA ಮಾಡ್ತಾ ಇದ್ದಾನೆ. ಸೊ ಇಲ್ಲಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಅಜ್ಜಿ ಮತ್ತು ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಇಬ್ಬರು ತಮ್ಮಂದಿರು, ಅಂದರೆ ಇಬ್ಬರು ಗಂಡು ಮಕ್ಕಳು.
ನಾನು ಇಲ್ವೇ ಇಲ್ಲ.
ಅಪ್ಪ
ಹುಡುಕ್ಬಿಡು ನೋಡೋಣ.
ಯಾಕಂದ್ರೆ ಶಮಿತ್ ಪಾಪು ಆಗಿದ್ದ.
ಯಾವ ಬಸ್ ಬಂದ್ರು?
8 ಗಂಟೆ ಬಸ್ ಬಂತು. ಆಂಟಿ ತಿರುಗು ತಿರುಗು ಈ ಕಡೆ ತಿರುಗು.
ಏನಮ್ಮ ನೀವು ಯಾವತ್ತ ಬಂದು ಮಧ್ಯಾಹ್ನ ಊಟ ಮಾಡ್ಕೊ ವಿಡಿಯೋ ಮಾಡ್ಕೊತಾ ಇದ್ದೀರಾ ಯೂಟ್ಯೂಬಲ್ಲಿ ಹಾಕಕ್ಕೆ?
ಹಾಕ್ತೀನಿ.
ನಾನು ಬರ್ತೀನಿ.
ನೋಡಕ್ಕನು ನಮ್ಮ ನಾದ್ನಿ. ಹೇಳಿ ವೈನಿ ಏನು, ಹೇಳಿ ವೈನಿ ಏನು, ವೈನಿ ವೈನಿ
ಹೇಳಿ ವೈನಿ ಅಂದರೆ ಅತ್ತಿಗೆ ಅಂತ.
ಅತ್ತಿಗೆ ಅಂತಲ್ಲ,
ಇಲ್ಲಿ ಬದಾನಿ
ಬದಾನಿ ಮೇಲೆ
ಬದಾನಿ ಎಲ್ಲ ಅಂಟಾರು ಈಗ ಬದಾನಿ ಹೋಗಿ ಅಂಟಾರು.
ವಿಡಿಯೋ ಮಾಡ್ಕೋತಾನೆ.
ಹಲೋ ಗೈಸ್, ನಮ್ಮ ಮಾಮಂದು ನೋಡ್ಕೊಳ್ಳಿ ಫೋಟೋ. ಕಾಲೇಜಲ್ಲಿ ಇದ್ದಾಗ ಹೆಂಗ್ ಕಾಣಿಸ್ತಾ ಇದ್ರು.
ಇದೆ ನೋಡಿ ನಮ್ಮ ಚಿಕ್ಕಪ್ಪ ಮನೆ. ಇಲ್ಲಿ ನೋಡಿ ಮಕ್ಕಳು ಫುಲ್ಲು ಎಂಜಾಯ್ ಮಾಡ್ತಾರೆ. ಇವರಂತೂ ಇಲ್ಲಿ ಬಂದರೆ ಫುಲ್ಲು ಕ್ವಾಟ್ಲೆ ಕೊಡ್ತಾರೆ. ಇಲ್ಲಿ ಹಳೇದು ಆಲ್ಬಮ್ಸ್ ಎಲ್ಲ ಇತ್ತು. ಅಂದರೆ ನಮ್ಮ ತಮ್ಮನ ಹೆಂಡ್ತಿದು ಸೀಮಂತ ಫೋಟೋಸು, ಮತ್ತು ಮನೆ ಗೃಹ ಪ್ರವೇಶ ಫೋಟೋಸು, ಮತ್ತು ನಮ್ಮ ಚಿಕ್ಕಮ್ಮ ಅವ್ರದ್ದು ಎಂಗೇಜ್ಮೆಂಟ್ ಆಲ್ಬಮ್. ಅವಾಗೆಲ್ಲ ನಾವು ತುಂಬ ಚಿಕ್ಕವರ ಫೋಟೋಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡ್ತಾ. ಇವನೇ ನನ್ನ ದೊಡ್ಡ ತಮ್ಮ, ಇವನು ಚಿಕ್ಕವನು. ಅವನ ಮಗು ಇದು ಮಾನುಷಿ ಅಂತ ಅವಳ ನೇಮು. ಇನ್ನೂ 2 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ಸೊ ಇಲ್ಲಿ ಆಲ್ಬಮ್ಸ್ ನೋಡ್ತಾ ಇದ್ದಾರೆ ನೋಡಿ, ಇದು ಗೃಹ ಪ್ರವೇಶದ್ದು. ಅವನು ದೊಡ್ಡವನು ಬಂದು ಹೇಮಂತ ಅಂತ ಹೇಳಿ, ಅವನು ಚಿಕ್ಕವನು ಯಾವಾಗ ತುಂಬ ತೀಟೆ, ತುಂಬ ಗಲಾಟೆ ಮಾಡ್ತಾಯಿದ್ದ. ಆಗ ಅವ್ರ ಮಗಳೂ ಅಷ್ಟೇ, ನಮ್ಮ ಅಜ್ಜಿಗೆಲ್ಲ ತುಂಬ ಕ್ವಾಟ್ಲೆ ಕೊಡ್ತಾಳಂತೆ. ತುಂಬ ಸೌಂಡು ಜಾಸ್ತಿ, ಏನಾದರೂ ಕೇಳಿದ್ರೆ ಕಿರ್ಚೋದು, ಆನ್ಸರ್ ಮಾಡೋದು ಎಲ್ಲ ಮಾಡ್ತಾಳೆ. ಬಟ್ ಇನ್ನೂ ಮಾತು ಬರಲ್ಲ. ಹಂಗೆ ಅವಳು ತೊದಲು ನುಡಿಲೇ ಮಕ್ಳು ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡ್ತಾರೆ. ಇಲ್ಲಿ ನನ್ನ ತಮ್ಮ ಮ್ಯೂಸಿಕ್ ಹಾಕಿ ಡ್ಯಾನ್ಸ್ ಮಾಡಿ ಅಂತ ಮಕ್ಕಳಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ನಮ್ಮ ಹಸ್ಬೆಂಡ್ಗಂತೂ ಊಟ ಮಧ್ಯಾಹ್ನ ಮಾಡಿದ್ದು ಡೈಜೆಷನ್ ಆಗಿಲ್ಲ, ಸೊ ಅದಕ್ಕೆ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬನ್ನಿ ಹೊರಡೋಣ, ಆಗ್ತಾಯಿಲ್ಲ ಹೋಗಿ ಮಲ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು. ಇಲ್ಲಿ ನಮ್ಮ ಚಿಕ್ಕಪ್ಪ ಇಲ್ಲೇ ಮಲ್ಕೊಳ್ಳಿ, ನಾಳೆ ಹೋಗೋರಂತೆ ಅಂತ ಹೇಳ್ತಾಯಿದ್ರು. ಬಟ್ ಆಗ್ತಾಯಿಲ್ಲ, ನಾಳೆ ಬರ್ತೀವಿ ಹೋಗ್ತೀವಿ, ಅಲ್ಲೇ ಮಲ್ಕೊತೀನಿ. ಯಾಕಂದರೆ ಅವ್ರಿಗೆ ಸ್ವಲ್ಪ ಡೈಜೆಷನ್ ಆಗಿರಲಿಲ್ಲ, ಆಗ್ತಾ ಇರಲಿಲ್ಲ, ಹೋಗಿ ಮಲ್ಕೊಳ ಅಲ್ಲೇ ಪರವಾಗಿಲ್ಲ ಅಂತ ಹೇಳ್ತಾಯಿದ್ರು. ನಾವು ಇಲ್ಲಿ ಹಬ್ಬಕ್ಕೆಲ್ಲ ಬಂದಾಗೆಲ್ಲ ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ಒಂದಿನ ಇದ್ಬಿಟ್ಟು ಹೋಗ್ತೀವಿ, ಒಂದು ನೈಟ್ ಆದ್ರೂ. ಇಲ್ಲ ಬಂದು ಇದ್ಬಿಟ್ಟು ಸ್ವಲ್ಪ ಹೊತ್ತು, ಸ್ವಲ್ಪ ಒಂದು 2 ಅವರ್ 3 ಅವರ್ ಇದ್ಬಿಟ್ಟು ಹೋಗ್ತೀವಿ. ಇನ್ನು ನಾರ್ಮಲ್ ಸಮ್ಮರ್ ಹಾಲಿಡೇಸಲ್ಲೂ ನಾವು ಬರ್ತೀವಿ. ಬಂದಾಗ ಇಲ್ಲೂ ಕೂಡ ಬಂದು ಒಂದಿನ ಇದ್ದು ಹೋಗ್ತೀವಿ. ಅವ್ರು ನಮ್ಮ ಚಿಕ್ಕಪ್ಪ ಬಿಡೋದಿಲ್ಲ ಬಂದು ಊಟ ಮಾಡ್ಕೊಂಡು ಹೋಗೋವರೆಗೂ. ಸೊ ಬರ್ತಾನೆ ಇರ್ತಾರೆ. ಅಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಸಮಾಧಾನ, ಆಮೇಲೆ ಸುಮ್ಮನೆ ಆಗ್ತಾರೆ. ಸರಿ ಆಯಿತು ಅಂತೇಳಿ ನಮ್ಮ ತಮ್ಮನೂ ಅಲ್ಲೇ ಮಲ್ಕೊಳ್ಳೋಣ ಬಾ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಬಂದ್ವಿ. ಇಲ್ಲಿ ಹೋಗ್ತಾಯಿದ್ವಿ ನೋಡಿ. ಊರಲ್ಲಿ ಆಲ್ರೆಡಿ ಎಲ್ಲರಿಗೂ ಹಬ್ಬ ಕೆಲಸ ಮಾಡಿ ಟಯರ್ಡ್ ಆಗಿಬಿಟ್ಟಿದ್ರು. ಸೊ ಮಲಗಿಬಿಟ್ಟಿದ್ದಾರೆ ಆಲ್ರೆಡಿ. ಒಂದು ಸ್ವಲ್ಪ ಜನ ಹುಡುಗರೆಲ್ಲ ಓಡಾಡ್ತಾಯಿದ್ರು. ಊರ ಕಡೆ ಅಂದರೆ ಗೊತ್ತಲ್ಲ, ಬೇಗ ಸ್ವಲ್ಪ ಬೇಗ ಮಲ್ಕೊತಾರೆ. ಸಿಟಿಲಾದರೆ 10:30 11 ಗಂಟೆ 12 ಗಂಟೆ ಆದ್ರೂ ಓಡಾಡ್ತಾ ಇರ್ತಾರೆ ಈ ಬೆಂಗಳೂರಲ್ಲಿ. ಬಟ್ ನಮ್ಮೂರ ಕಡೆ ಹಾಗೆಲ್ಲ, ಒಂದು 7:30 8 o'clock ಆದರೆ ಎಲ್ಲ ಡೋರು ಕ್ಲೋಸ್ ಆಗಿರುತ್ತೆ, TV ಓಡ್ತಾ ಇರುತ್ತೆ. ಮಲ್ಗೋರು 10 ಗಂಟೆವರೆಗೂ ಮಲಗ್ತಾರೆ. ನಮ್ಮ ಮನೆಯಲ್ಲಿ ನಾವು ಮಲ್ಗೋದು, ನಾವು ಬಂದಾಗೆಲ್ಲ 10, 10:30. ಬಟ್ ನಮ್ಮಮ್ಮ ಅವರು ಮಾತ್ರ ಇದ್ದಾಗ ಒಂದು 9, 9:30ಗೆಲ್ಲ ಮಲ್ಕೊಂಬಿಡ್ತಾರೆ. ನನ್ನ ತಮ್ಮ ಅವನದೇನಾದರೂ ವರ್ಕ್ ಇದ್ದರೆ ಅವನದು ನೈಟ್ ಡ್ಯೂಟಿ ಕೂಡ ನೈಟ್ ಶಿಫ್ಟ್ ಇದ್ದಾಗ ಮಾಡ್ತಾನೆ ಕೆಲಸ. ಅವ್ನು ಸ್ವಲ್ಪ ಎದ್ದಿರ್ತಾನೆ, ಇಲ್ಲಾಂದರೆ ಅವನು ಕೂಡ ಬೇಗ ಮಲ್ಕೊತಾನೆ. ಸೊ ಊರ ಕಡೆ ನೋಡಿ ರೋಡ್ ಫುಲ್ಲು ಖಾಲಿ, ಎಲ್ಲ ಮಲಗಿಬಿಟ್ಟಿದ್ದಾರೆ ಅನಿಸುತ್ತೆ, ಯಾರೂ ಇಲ್ಲ. ನಾವು ರೋಡ್ ಫುಲ್ಲು ಮಾತಾಡಿಕೊಂಡು ರೇಗಿಸ್ಕೊಂಡು, ನನ್ನ ತಮ್ಮ ರೇಗಿಸ್ತಾರೆ, ಏನು ವೀಡಿಯೋ ಮಾಡ್ತಾಯಿದ್ದೆ ಹಂಗೆ ಹಂಗೆ ಅಂತ ನಾವು ಅಂದ್ಕೊಂಡು ಮನೆಗೆ ಹೋಗ್ತಾಯಿದ್ವಿ. ಮನೆಗೆ ಹೋದ್ವಿ, ಚಾಪೆ ಹಾಕ್ಬಿಟ್ಟು ಆಗಲಿಲ್ಲ, ಸಾಕಾಗ್ಬಿಟ್ಟಿತ್ತು, ಮಲಗಿಬಿಟ್ವಿ. ಹಂಗೂ ನಮ್ಮ ಚಿಕ್ಕಪ್ಪ ಮಗ ಬಂದಿದ್ದ, ನಾವು ಮಾತಾಡ್ತೀವಿ ಅಂತ ಅವನು ಅಂದ್ಕೊಂಡು ಬಂದ. ಅದನ್ನೇ ಹೇಳ್ದ, ನೀವು ಮಾತಾಡ್ತೀರಾ ಅಂತ ಕರ್ಕೊಂಡ್ಬಂದ್ಬಿಟ್ಟು ಇವಾಗ ಬಂದ ತಕ್ಷಣ ಮಲ್ಕೊಂಬಿಡ್ತಾ ಇದ್ದೀರಾ, ಹಿಂಗಂದಿದ್ರೆ ನಾನು ಅಲ್ಲೇ ಮಲ್ಕೊತಾ ಇದ್ದೆ ಅಂತ.
ಸರಿ ಏನು ಮಾಡೋದಾಯಿತು ಮಾತಾಡೋಂದರೆ, ಇಲ್ಲ ಪರವಾಗಿಲ್ಲ ಮಲ್ಕೊಳ್ಳಿ ಮಲ್ಕೋತೀನಿ ಅಂತ ಹೇಳ್ಬಿಟ್ಟು ನಾವು ಫುಲ್ ಹಾಲನ್ನೇ ಫುಲ್ ದೊಡ್ಡದಾಗಿ ಚಾಪೆ ಹಾಕ್ಬಿಟ್ಟು, ಒಳಗಡೆ ಸೆಕೆ ಬೇರೆ, ಬೇಸಿಗೆ ಆಲ್ರೆಡಿ ಸ್ಟಾರ್ಟ್ ಆದಂಗೆ ಆಗ್ಬಿಟ್ಟಿದೆ. ಸೊ ಈಚೆನೇ ಎಲ್ಲ ಒಟ್ಟಿಗೆ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫುಲ್ಲು ಲೈನಿಗೆ ಚಾಪೆ ಹಾಕ್ಬಿಟ್ಟು ನಾವೆಲ್ಲರೂ ಹಾಲಲ್ಲೇ ಮಲ್ಕೊಂಡ್ವಿ. ಆ್ಯಂಡ್ ಬುಧವಾರ ಬೆಳಗ್ಗೆ ಎದ್ದು ನೋಡಿದ್ರೆ, ಎದ್ದಿದ್ದೇ 8 o'clock ಅವತ್ತು, 8 ಗಂಟೆ ಆಗಿದ್ರು ಈಚೆ ಬಂದರೆ ಫುಲ್ಲು ಫಾಗು, ಎಷ್ಟು ಹಿಮ ಸುರಿತಿದೆ ಅಂತ ಹೇಳಿದ್ರೆ, ನಾನು ಅಂದರೆ ಮನೆ ಹಿಂದೆಗಡೆ ಹೊಲದ ಹತ್ರ ಎಲ್ಲ ಕಾಣಿಸೋದು ನೋಡಿದ್ದೆ, ಬಟ್ ನಮ್ಮ ಮನೆ ಮುಂದೆ ಮೇನ್ ರೋಡಲ್ಲೇ ಅಷ್ಟೊಂದು ಫಾಗ್ ನೋಡಿದ್ದು ಇದೇ ಫಸ್ಟ್ ಟೈಮು. 8 ಗಂಟೆ ಆಗಿದ್ರೂ ಫುಲ್ಲು ಹಿಮ ಸುರಿತಾ ಇತ್ತು. ನೋಡೋದಕ್ಕೆ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು 8 ಗಂಟೆನಾ ಇಲ್ಲ ಒಂದು 5:30 6 ಗಂಟೆನಾ ಅನ್ನೋ ಥರ ಇತ್ತು. ಬೆಳಕಿತ್ತು, ಬಟ್ ತುಂಬ ಹಿಮ ಸುರಿತಾ ಇತ್ತು. ಅದು ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನಾವು ಬುಧವಾರ ಹೊರಡ್ತೀವಿ, ಈವ್ನಿಂಗ್ ಎಷ್ಟೊತ್ತಾದ್ರೂ ಹೊರಟ್ಬಿಡ್ತೀವಿ ಬೆಂಗಳೂರಿಗೆ. ಮತ್ತು ಕೆಲಸ ಸ್ಕೂಲೆಲ್ಲ ಇರುತ್ತಲ್ಲ, ಹೋಗ್ಬೇಕಲ್ಲ, ಇಷ್ಟು ದಿನ ರಜಾ ಕೊಟ್ಟಿರೋದೇ ಹೆಚ್ಚು. ಸೊ ಅದಕ್ಕೆ ನಾವು ಬುಧವಾರ ಹೊರಡ್ತಾಯಿದ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching and please please subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಬಾಯ್.